ಹಾಯ್ ಗೈಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನೀವು ಕೂಡ ಯೂಟ್ಯೂಬರ್ಸ್ ಆಗಿದ್ರೆ, YouTube ನಿಮ್ಮ ಒಂದು ಚಾನಲ್ ಗ್ರೋ ಆಗ್ತಾ ಇಲ್ಲ ಅಂದ್ರೆ, ಮಾನಿಟೈಸ್ ಆಗಿಲ್ಲ ಅಂದ್ರೆ, ಹಾಗಾದ್ರೆ ಏನ್ ಮಾಡ್ಬೇಕು? ಮಾನಿಟೈಸ್ ಆಗಿ ಕೂಡ ಎಷ್ಟೋ ವಿಡಿಯೋಸ್ಗಳನ್ನು ಹಾಕಿದ್ರು ಕೂಡ ಬರೀ 100, 50, 20 ವ್ಯೂಸ್ ಬರ್ತಾ ಇದ್ರೆ ಏನ್ ಮಾಡ್ಬೇಕು? ಹಾಗಾದ್ರೆ YT ಸ್ಟುಡಿಯೋದಲ್ಲಿ ಎರಡೇ ಎರಡು ಸೆಟ್ಟಿಂಗ್ಸ್ ಗಳನ್ನು ಮಾಡಿದ್ರೆ ಸಾಕು, ನಿಮ್ಮ ಒಂದು YouTube ಚಾನಲ್ ವೇಗವಾಗಿ ಗ್ರೋ ಆಗುತ್ತೆ. ಹಾಗೆ ತಿಂಗಳಗಟ್ಟಲೆ ಪ್ರತಿ ತಿಂಗಳು ಕೂಡ ಹಣವನ್ನು ಗಳಿಸ್ತೀರ. ಹಾಗಾದ್ರೆ ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗೋಣ ಬನ್ನಿ. ನೀವು ನೇರವಾಗಿ YT studio ಮೇಲೆ ಹೋಗಿ. YT studio ಮೇಲೆ ಕ್ಲಿಕ್ ಮಾಡಿದಾಗ YT studio ನೇರವಾಗಿ ನಿಮ್ಮ ಚಾನಲ್ ಓಪನ್ ಆಗ್ತದೆ. ಈ ಓಪನ್ ಆದ ಮೇಲೆ ನೀವು ನೇರವಾಗಿ ಏನ್ ಮಾಡಬೇಕು ಅಂದ್ರೆ, ಇಲ್ಲಿ ಐಕನ್ ಕಾಣುತ್ತೆ, ನಿಮ್ಮ ಒಂದು ಚಾನಲ್ನ ಐಕನ್ ಕಾಣುತ್ತೆ. ಆ ಐಕನ್ ಮೇಲೆ ಏನ್ ಮಾಡಬೇಕು ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ನೇರವಾಗಿ ಎರಡು ಆಪ್ಷನ್ಸ್ ಬರುತ್ತೆ ನಿಮಗೆ. ಅಂದ್ರೆ ಒಂದು settings and send feedback, help counter, YouTube ಇವೆಲ್ಲ ಬರ್ತದೆ. ನೀವೇನ್ ಮಾಡಬೇಕು, ಆ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಬೇಕು. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗ್ತದೆ. ಈ ರೀತಿ ಓಪನ್ ಆದ್ಮೇಲೆ ಇಲ್ಲಿ ಹಲವಾರು ರೀತಿಯ ಒಂದು ಆಪ್ಷನ್ಸ್ ಬರುತ್ತೆ. Notification and earn and channel device ಅಂತ ಬರುತ್ತೆ. ನೀವು ನೇರವಾಗಿ ಈ ಪುಷ್ ನೋಟಿಫಿಕೇಶನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಪುಷ್ ನೋಟಿಫಿಕೇಶನ್ ಅಲ್ಲಿ ಕ್ಲಿಕ್ ಮಾಡಿದಾಗ ಅಲ್ಲಿ ಹಲವಾರು ಒಂದು ನಿಮಗೆ ಆಪ್ಷನ್ ಸಿಗುತ್ತೆ. ಅಂದ್ರೆ comment and analytics, achievements, policy, earn. ಇಲ್ಲಿ ತುಂಬಾ ಇಂಪಾರ್ಟೆಂಟ್ ನೀವು ತಿಳ್ಕೊಳ್ಬೇಕು ಅಂದ್ರೆ ಇಲ್ಲೇ ನೀವು ಸೆಟ್ಟಿಂಗ್ ಮಾಡುವಂಥದ್ದು. ಇಲ್ಲಿ ಸರಿಯಾದ ರೀತಿಯಲ್ಲಿ ನೀವು ಸೆಟ್ಟಿಂಗ್ಸ್ ಮಾಡಿಬಿಟ್ರೆ ಈಸಿಯಾಗಿ ನಿಮ್ಮ ಒಂದು ಚಾನಲ್ ಗ್ರೋ ಆಗುತ್ತೆ. ಹಾಗಾದ್ರೆ ಏನ್ ಮಾಡಬೇಕು? First one comments. ಈ ಕಮೆಂಟ್ಸ್ ಏನಪ್ಪಾ ಅಂದ್ರೆ, ಕಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಆಪ್ಷನ್ಸ್ ಬರುತ್ತೆ. ಏನಿದೆ ಇಲ್ಲಿ? ಕಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಆಲ್, ಇಂಪಾರ್ಟೆಂಟ್, ನಾನ್ ಇದೆ. ಆಲ್ ಮತ್ತೆ ಇಂಪಾರ್ಟೆಂಟ್, ನಾನ್. ಎಷ್ಟೋ ಜನ ನಾನ್ ಇಟ್ಟಿರ್ತಾರೆ, ಆಲ್ ಇಟ್ಟಿರ್ತಾರೆ, ಇಂಪಾರ್ಟೆಂಟ್ ಇರುತ್ತೆ. ಆಲ್ ನೀವು ಇದರಲ್ಲಿ ಯಾವ್ದು ಬೇಕಾದ್ರೂ ನೀವು ಚೂಸ್ ಮಾಡ್ಬೋದು. ಯಾಕಂದ್ರೆ ಮೇನ್ ಇಂಪಾರ್ಟೆಂಟಿಗೆ ನೀವು ಕ್ಲಿಕ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಳ್ಳೇದಾಗುತ್ತೆ. ಯಾಕಂದ್ರೆ ಇಂಪಾರ್ಟೆಂಟ್ ಇದ್ದಾಗ ಯೂಟ್ಯೂಬರ್ಸ್ ಏನ್ ಮಾಡ್ತಾರೆ, ನಿಮ್ಮ ಒಂದು ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದಂತ ವಿಡಿಯೋಗಳನ್ನು ನೋಡಿ ನಿಮಗೆ ಕಮೆಂಟ್ ಮಾಡಿರ್ತಾರೆ. ಆ ಕಮೆಂಟ್ಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಇರುವಂತ ಕಮೆಂಟ್ಸ್ ಗಳನ್ನೇ ನಿಮ್ಗೆ ಏನ್ ಮಾಡ್ತದೆ YouTube, ನಿಮಗೆ ನಿಮ್ಮ ನೋಟಿಫಿಕೇಶನ್ಗೆ ಕಳಿಸ್ತಾರೆ. ಆಗ ನೀವು ಅದಕ್ಕೆ ಆನ್ಸರ್ ಮಾಡ್ಬೋದು. ಇದರಿಂದ ನಿಮ್ಮ ಒಂದು ಚಾನಲ್ ಗ್ರೋ ಆಗುತ್ತೆ. ನೀವು ಬೇಕಾದ್ರೆ ಆಲ್ ಕೂಡ ಇಟ್ಕೊಳ್ಬೋದು. ಆಲ್ ಇಟ್ಕೊಂಡ್ರೆ ಏನಾಗುತ್ತೆ, ಎಲ್ಲ ಪ್ರತಿಯೊಬ್ರು ನೋಟಿಫಿಕೇಶನ್ ಕಳಿಸಿದಂತ ಎಲ್ಲವೂ ಕೂಡ ನಿಮ್ಗೆ ಬರ್ತದೆ. ಕೆಲವೊಂದಕ್ಕೆ ಆನ್ಸರ್ ಮಾಡ್ತಾರೆ, ಕೆಲವೊಂದಕ್ಕೆ ಆನ್ಸರ್ ಮಾಡೋದಿಲ್ಲ. ಹೀಗಾಗಿ ಒತ್ತಡ ಆಗುತ್ತೆ. ಹಾಗಾಗಿ ಇಂಪಾರ್ಟೆಂಟ್ ಇಟ್ಕೊಳ್ಬೇಕು ಇದು ನೋಟಿಫಿಕೇಶನ್ ಕಮೆಂಟ್ಸ್ ಅಲ್ಲಿ. ಓಕೆ, ಇದು ಒಂದಾಯ್ತು. ನೆಕ್ಸ್ಟ್ ಅನಾಲಿಟಿಕ್ಸ್. ಅನಾಲಿಟಿಕ್ಸ್ ಯಾವಾಗಲೂ ಆನ್ ಆಗಿರ್ಬೇಕು. ಏನಪ್ಪ ಇದು? Insights about your channel. Analytics ಇದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಅನಾಲಿಟಿಕ್ಸ್ ಏನಪ್ಪಾ ಅಂದ್ರೆ ಇನ್ಸೈಟ್ಸ್ ಅಬೌಟ್ your channel ಅಂದ್ರೆ, ಅನಾಲಿಟಿಕ್ಸ್ ಅಂದ್ರೆ ನಿಮ್ಮ ಚಾನಲ್ ಅಲ್ಲಿ ಏನೆಲ್ಲ ಅರ್ನ್ ಆಗಿರುತ್ತೆ, ಏನ್ ಯಾವ ಯಾವ ಒಂದು ವಿಡಿಯೋಸ್ಗಳು ಯಾವ ರೀತಿ ಅರ್ನ್ ಆಗಿದಾವೆ, ಎಷ್ಟು ವ್ಯೂಸ್ ಆಗಿದೆ, ಎಷ್ಟು ಅವರ್ಸ್ ಆಗಿದೆ, ಡ್ಯೂರೇಷನ್ ಎಷ್ಟಿದೆ, ಸಂಪೂರ್ಣವಾದಂತಹ ಮಾಹಿತಿ YouTube ನಮಗೆ ಕೊಡ್ತದೆ. ಹಾಗಾಗಿ ಇದನ್ನು ಏನ್ ಮಾಡ್ಕೊಳ್ಬೇಕು ನಾವು? ಅನಾಲಿಟಿಕ್ಸ್ ಅನ್ನು ಆನ್ ಆಗಿ ಇಟ್ಕೊಳ್ಬೇಕು. ಇದನ್ನು ಯಾವಾಗ್ಲೂ ಆನ್ ಆಗಿರ್ಬೇಕು ನಿಮ್ಮ YT ಸ್ಟುಡಿಯೋದಲ್ಲಿ ಅನಾಲಿಟಿಕ್ಸ್, ನೆನ್ಪಿಟ್ಕೊಡ್ರಿ. ನೆಕ್ಸ್ಟ್ ಅಚೀವ್ಮೆಂಟ್ಸ್, ನೆಕ್ಸ್ಟ್ ಇರುವುದೇ ಅಚೀವ್ಮೆಂಟ್ಸ್. ಈ ಅಚೀವ್ಮೆಂಟ್ಸ್ ಕೂಡ ಆನ್ ಆಗೇ ಇರಬೇಕು. ಯಾಕಂದ್ರೆ ನಿಮ್ಮ YT ಸ್ಟುಡಿಯೋದಲ್ಲಿ ಅಚೀವ್ಮೆಂಟ್ಸ್ ಅನ್ನೋದು ಮೆಮೊರೇಬಲ್ ಮೂಮೆಂಟ್ಸ್ ಅಂಡ್ ಮೋರ್, ಅಂದ್ರೆ ನಿಮಗೆ ಪ್ರತಿ ಒಂದು ಅಚೀವ್ಮೆಂಟ್ಸ್ ಅಂದ್ರೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗುತ್ತೆ YouTube. ಹಾಗಾಗಿ ಇದನ್ನು ಕೂಡ ಆನ್ ಅಲ್ಲಿ ಇಟ್ಕೊಳ್ಬೇಕು YT ಸ್ಟುಡಿಯೋದಲ್ಲಿ. ನೆಕ್ಸ್ಟ್ ಪಾಲಿಸಿ, ನಿಮ್ಗೆ ಏನಾದರೂ ನಿಮ್ಮ ಒಂದು YouTube ಚಾನಲ್ ಸಡನ್ಲಿ ನಿಮ್ಮ ಕೈ ತಪ್ಪಿ ನೀವೇನೋ ಒಂದು ರಾಂಗ್ ಡಿಸಿಷನ್ ಮಾಡಿ ನೀವು ಕಾಪಿ ರೈಟ್ಸ್ ಇನ್ನೊಬ್ಬರ ಒಂದು ವಿಡಿಯೋನ ಹಾಕೋದು, ಏನಾದ್ರೂ ಇನ್ನೊಬ್ಬರದ್ದು ಏನಾದ್ರೂ ಕಾಪಿ ಮಾಡಿ ನೀವು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ಕಾಪಿ ರೈಟ್ಸ್ ಬರುತ್ತೆ. ಕಾಪಿ ರೈಟ್ಸ್ ಬಂದಾಗ ಅದನ್ನು YouTube ನಿಮಗೆ ಮಾಹಿತಿ ನೋಟಿಫಿಕೇಶನ್ ಮುಖಾಂತರ ಮಾಹಿತಿಯನ್ನು ತಿಳಿಸುತ್ತೆ. ಈ ಮಾಹಿತಿ ಬಂದ್ರೆ ಒಳ್ಳೇದಲ್ವಾ, ನಮಗೂ ಕೂಡ ನಿಮಗೂ ಕೂಡ ಒಳ್ಳೇದು. ಯಾಕಂದ್ರೆ ಆ ಮಾಹಿತಿ ನೋಡಿದ ತಕ್ಷಣ, ಕಾಪಿ ರೈಟ್ಸ್ ಮೆಸೇಜ್ ನೋಡಿದ ತಕ್ಷಣ ನಾವು ಸಡನ್ಲಿ ಆ ವಿಡಿಯೋವನ್ನು ಡಿಲೀಟ್ ಮಾಡ್ಬೋದು. ಒಂದ್ ವೇಳೆ ನೋಟಿಫಿಕೇಶನ್ ಕಳಿಸ್ಲಿಲ್ಲ ಅಂದ್ರೆ ನಮ್ಗೆ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಇದು ಆನ್ ಅಲ್ಲೇ ಇರಬೇಕು. ಇದು ಆನ್ ಇರೋದ್ರಿಂದ ನಮಗೆ ನಮ್ಮ ಯಾವುದೇ ಒಂದು ವಿಡಿಯೋಗೆ ನೋಟಿಫಿಕೇಶನ್, ಕಾಪಿ ರೈಟ್ಸ್ ಬಂದ್ರೆ ನೋಟಿಫಿಕೇಶನ್ ಬರುತ್ತೆ. ಓಕೆ, ನೆಕ್ಸ್ಟ್ ಅರ್ನ್ ಕೂಡ ಆನ್ ಆಗಿರ್ಬೇಕು. ಇದು ತುಂಬಾ ಇಂಪಾರ್ಟೆಂಟ್, ಅರ್ನ್ ಕೂಡ. ಓಕೆ, ನೆಕ್ಸ್ಟ್ ಮುಂದೆ ಇಷ್ಟು ಸೆಟ್ಟಿಂಗ್ಸ್ ಇಂಪಾರ್ಟೆಂಟ್ ಇರಬೇಕು, ಇಷ್ಟು ಸೆಟ್ಟಿಂಗ್ಸ್ ಮಾಡಬೇಕು ನೀವು YT ಸ್ಟುಡಿಯೋದಲ್ಲಿ. ಆಗ ನಿಮ್ಮ ಒಂದು ಚಾನಲ್ ತುಂಬಾ ಗ್ರೋ ಆಗಿ ಬೆಳೀತದೆ. ನೆಕ್ಸ್ಟ್ ಬ್ಯಾಕ್ ಹೋಗೋಣ. ಇಲ್ಲಿ ಬ್ಯಾಕ್ ಹೋಗಿ ಇನ್ನೊಂದು, ಇಲ್ಲಿ ಪೆನ್ಸಿಲ್ ಅಂತ ಇದು ಒಂದು ಚಿಹ್ನೆ ಇದೆ, ಸ್ಮಾಲ್ ಆಗಿ ಒಂದು ಚಿಹ್ನೆ ಕೊಟ್ಟಿದ್ದಾರೆ. ಈ ಪೆನ್ಸಿಲ್ ಮೇಲೆ ನೀವೇನ್ ಮಾಡ್ಬೇಕು, ಕ್ಲಿಕ್ ಮಾಡಿದಾಗ ಹೋಮ್ ಟ್ಯಾಬ್ ಅಂತ ಇದೆ ಒಂದು. ಇಲ್ಲಿ ಕೆಳಗಡೆ ಹೋಮ್ ಟ್ಯಾಬ್ ಅಂತ ಇದೆ. ಈ ಹೋಮ್ ಟ್ಯಾಬ್ ಯಾವಾಗ್ಲೂ ನೀವೇನ್ ಮಾಡಿರ್ಬೇಕು, ಇದ್ರ ಮೇಲೆ ಕ್ಲಿಕ್ ಮಾಡಿ. ಹೋಮ್ ಟ್ಯಾಬ್ ಯಾವಾಗ್ಲೂ ಏನ್ ಮಾಡ್ಬೇಕು, ಆಫ್ ಇಡ್ಬೇಕಾ ಆನ್ ಇಡ್ಬೇಕಾ, ಇದು ತುಂಬಾ ಇಂಪಾರ್ಟೆಂಟ್ ಸೆಟ್ಟಿಂಗ್ ಇದೆ. ಒಂದ್ ವೇಳೆ ನೀವು ಆನ್ ಇಟ್ರೆ, ಇವಾಗ ಆನ್ ಇದೆ, ಇದು ಆನ್ ಇಟ್ರೆ ಏನಾಗುತ್ತೆ, ನಿಮ್ಮ ಒಂದು ಚಾನಲ್ ಯಾರಾದ್ರೂ ವಿಸಿಟ್ ಕೊಟ್ರೆ, ನಿಮ್ಮ ಒಂದು YouTube ಚಾನಲ್ಗೆ ವಿಸಿಟ್ ಕೊಟ್ಟಾಗ ನೀವು ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಸ್ಟಾರ್ಟಿಂಗ್ ಯಾವ್ದೆಲ್ಲ ವಿಡಿಯೋಸ್ಗಳು ಮಾಡಿರ್ತೀರಲ್ವಾ, ಆ ವಿಡಿಯೋಸ್ಗಳು ಹೈಲೈಟ್ ಆಗುತ್ತೆ. ಯಾರಾದ್ರೂ ಹೊಸದಾಗಿ ನಿಮ್ಮ ಚಾನಲ್ ಅನ್ನು ಓಪನ್ ಮಾಡಿದಾಗ ಆಗ ಓಲ್ಡ್ ಫಸ್ಟ್ ಸ್ಟಾರ್ಟಿಂಗ್ ವಿಡಿಯೋಸ್ಗಳು ಮಾಡಿರ್ತಾರೆ, ಅವು ವ್ಯೂಸ್ ಆಗಿರುವುದಿಲ್ಲ. 10, 20, 100, 50 ವ್ಯೂಸ್ ಆಗಿರ್ತವೆ. ಅವುಗಳೇ ಅಲ್ಲಿ ಏನ್ ಬರ್ತವೆ, ನಿಮ್ಮ ನೇರವಾಗಿ ಆ ಒಂದು ವಿಡಿಯೋಸ್ಗಳು ಬಂದ್ಬಿಡ್ತದೆ. ಹಾಗಾಗಿ ಈ ಹೋಮ್ ಟ್ಯಾಗ್ ಅನ್ನು ಏನ್ ಮಾಡ್ಬೇಕು, ನಾವು ತೆಗಿಬೇಕು. ತೆಗೆಯೋದ್ರಿಂದ ಏನಾಗುತ್ತೆ, ಈ ಹೋಮ್ ಟ್ಯಾಗ್ ತೆಗೆದ್ಬಿಟ್ರೆ ನಿಮ್ಗೆ ತುಂಬಾ ಬೆನಿಫಿಟ್ ಆಗುತ್ತೆ. ಯಾಕಂದ್ರೆ ಹೋಮ್ ಟ್ಯಾಬ್ ತೆಗೆದ್ಬಿಟ್ರೆ, ಬಂದ್ ಮಾಡ್ಬಿಟ್ರೆ ಅಲ್ಲಿರುವಂತಹ ನಿಮ್ಮ ಲೇಟೆಸ್ಟ್ ಇರುವಂತಹ ಒಂದು ವಿಡಿಯೋಸ್ಗಳು, ಯಾರೇ ನಿಮ್ಮ ವ್ಯೂವರ್ಸ್ ನಿಮ್ಮ ಚಾನಲ್ಗೆ ಹೊಸದಾಗಿ ಎಂಟ್ರಿ ಕೊಟ್ಬಿಟ್ರೆ ಹೈಲೈಟ್ ಇರುವಂತಹ ಪಾಪ್ಯುಲರ್ ಇರುವಂತಹ ವಿಡಿಯೋಸ್ಗಳು, ನಿನ್ನೆ ಮೊನ್ನೆ ಮಾಡಿದಂತಹ ಇಂಪಾರ್ಟೆಂಟ್ ವಿಡಿಯೋಸ್ಗಳು ಅವರ ಮುಂದೆ ಡಿಸ್ಪ್ಲೇ ಬರ್ತವೆ. ಆಗ ನಿಮ್ಮ ಚಾನಲ್ ಗ್ರೋ ಆಗುತ್ತೆ. ಇದು ಇಂಪಾರ್ಟೆಂಟ್. ಇದು ಒಂದು ಸೆಟ್ಟಿಂಗ್ ಆಫ್ ಆಗಿಡಿ. ಓಕೆ, ಇಷ್ಟು ಮಾಡ್ಕೊಂಡ್ಬಿಟ್ರೆ ನೀವು ಈಸಿಯಾಗಿ ನಿಮ್ಮ ಒಂದು ಚಾನಲ್ ಗ್ರೋ ಆಗುತ್ತೆ. ಓಕೆ, thank you friends. ನನ್ನ ಒಂದು ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮುಖಾಂತರ ಯಾವ ಒಂದು ಮಾಹಿತಿ ಬೇಕು ಅನ್ನೋದು ತಿಳಿಸಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಒಂದು ಚಾನಲ್.